ಈಗಾದ್ರು ಬಾರೋ ಅಂತ ಹೇಳಕತ್ತೇವೆ, ಹಂಗೆ ಬಂದ್ರೆ ಬರ್ಲಿ, ನಾವು ಬಂದಾಗ ನೋಡೋಣಂತ.
ಸೋಷಿಯಲ್ ಮೀಡಿಯಾದಾಗ ಭಾಳ
ವೈರಲ್ ಆಗಂತ ಅವರು ಇದು ಮಾಡಂತ ಕಾಂಗ್ರೆಸ್ನವರು.
ಕಾಂಗ್ರೆಸ್ನವರು ಮಾಡ್ತಾರೆ, ನಮ್ಮ ಸೋಷಿಯಲ್ ಮೀಡಿಯಾದವರು ಅದಕ್ಕೆ ಉತ್ತರ ಕೊಡ್ತಾರೆ. ಚುನಾವಣೆ ಭಾರತೀಯ ಜನತಾ ಪಕ್ಷ ಎಂತ ಸಿದ್ದರಾಮಯ್ಯನವರು ಬಂದರು ಎದುರ್ಸಾಕ ನಮ್ಮೆಲ್ಲರೂ ಟೀಮ್ ರೆಡಿ ಐತಿ. ಎಲ್ಲರೂ ಒಕ್ಕಟ್ಟಾಗಿ ಎದುರಿಸ್ತೇವೆ, ಭಾರತೀಯ ಜನತಾ ಪಕ್ಷ ಕಮಲವನ್ನು ಅರಳಿಸ್ತೇವೆ.
ಈಗ ಗ್ರಾಮೀಣ ಕ್ಷೇತ್ರದಾಗ ಕಾಂಗ್ರೆಸ್ ಗೆದ್ದೇ ಗೆಲ್ತೇನೋ ಭರವಸೆ ಒಳಗೆ ಅದಾರ ಸರ್ ಈಗ.
ಅವರು ತಿರುಕನ ಕನಸು ಕಾಣ್ತಾ ಇದ್ದಾರೆ. ಅವ್ರದ್ದು 2013ರಿಂದ 18ರ ಮಟ್ಟ ಏನು ಅಭಿವೃದ್ಧಿ ಮಾಡಿದ್ರೆ ಜಗತ್ತು ಜಾಹೀರು ಐತೆ ಅವ್ರ ಅಭಿವೃದ್ಧಿ. ಅಂಥ ಅಭಿವೃದ್ಧಿ ಮಾಡುವ ಅಭಿವೃದ್ಧಿ ಹರಕಾರವರು 5 ವರ್ಷಗಳ ಕಾಲ 18ರಿಂದ 23ರವರೆಗೆ ಇಲ್ಲಿವರೆಗೆ ಧಾರವಾಡದಲ್ಲಿ ಶಾಂತಿ ಸುವ್ಯವಸ್ಥೆ ನೆಲೆಸೈತಿ. ಒಳ್ಳೆಯ ಜನ, ಸಂಭಾವ್ಯ ಜನ ತಮ್ಮ ಪೂರ್ತೇಕದ ಜೀವನ ಮಾಡುವಂಥ ಅವಕಾಶ ಭಾರತೀಯ ಜನತಾ ಪಕ್ಷ ಸರ್ಕಾರ ಮಾಡಿಕೊಟ್ಟೈತಿ. ಆ ಒಂದು ವಿದ್ಯಾಕಾಶಿಯನ್ನು ನೀಡಲು ಭಾರತೀಯ ಜನತಾ ಪಕ್ಷಕ್ಕೆ ಇಲ್ಲಿ ಜನ ಮತ ಹಾಕ್ತಾರಂತನ್ನುವಂಥ ಮಾತನ್ನು ಹೇಳ್ತೇನೆ.